ಪ್ರಕರಣದ ಬಗ್ಗೆ ವೈದ್ಯೆಯಾಗಿ, ತಾಯಿಯಾಗಿ, ಹೆಣ್ಣಾಗಿ ನಿಮ್ಮ ಮೊದಲ ಅನಿಸಿಕೆ?
ನನಗೆ ಇದು ನನ್ನ ದೇಶನ? ಒಂದು ಇಬ್ಬರು ಹೆಣ್ಣು ಮಕ್ಕಳನ್ನು ಬಟ್ಟೆ ಎಲ್ಲ ಬಿಚ್ಚಿಸಿ ದಾರಿಯಲ್ಲಿ ನಡ್ಕೊಂಡು, ಆ ಹೆಣ್ಣನ್ನ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೂ ಆ ಗಂಡಸರು ಆ ಹೆಣ್ಣಿಗೆ ವಿಚಿತ್ರವಾಗಿ ಅವಳನ್ನು ಕಿರುಕುಳ ಕೊಡ್ತಾ ಇರ್ತಾರೆ. ಆ ಹೆಣ್ಣು ಮಗಳು ಅಳ್ತಾ ಇರ್ತಾಳೆ ಚೀರ್ಕೊಂಡು. ತನ್ನ ಯಾವ ಥರ ಆ ವೈರಲ್ ವಿಡಿಯೋ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಮಾತಾಡ್ತಾ ಮಾತಾಡ್ತಾನೆ ನನಗೆ ಕಣ್ ತುಂಬತ್ತೆ. ಇವತ್ತು ನನಗೆ ರಾಜಕಾರಣ ಹೊರತಾಗಿ ಮೋದಿಯವರು ಇಷ್ಟು ಆಗಲೇ 2 ತಿಂಗಳಿಂದ ಮಣಿಪುರ ಉರಿತಾ ಇದೆ, ಯಾಕೆ ಮಾತಾಡ್ತಿಲ್ಲ?
3 ತಿಂಗಳು.
ಇಡೀ ಈ ವಿಡಿಯೋ ವೈರಲ್ ಆದಮೇಲೆ ಒಬ್ಬ ಪ್ರಧಾನಮಂತ್ರಿ ಭಾರತ್ ಮಾತೆ ಮಾತೆ ಭಾರತ್ ಮಾತಾ ಕಿ ಜೈ, ಯಾರು ಮಾತೆ? ಈ ಭೂಮಿ ಹೆಣ್ಣು ಮಗಳು, ಈ ದೇಶದ ಹೆಣ್ಣು ಮಗಳು, ಅವಳನ್ನ ಬೆತ್ತಲೆ ಮಾಡಿ ರೋಡಲ್ಲಿ ಕರ್ಕೊಂಡೋಗಿ ಹತ್ತಾರು ಜನ ಹುಡುಗರು ಆ 2 ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾರಲ್ಲ, ಇದು ಭಾರತ್ ಮಾತೇನಾ? ಅಷ್ಟೆಲ್ಲ ಆಗ್ಬೇಕಾಗಿತ್ತ ಪ್ರಧಾನಮಂತ್ರಿ ಮಾತಾಡಕ್ಕೆ? ನಿಜವಾಗ್ಲೂ ಇಂಥವ್ರಿಗೆ ಜನ ಇನ್ನೂ ಬುದ್ಧಿ ಕಲಿಸ್ಲಿಲ್ಲ ಅಂತಂದ್ರೆ ಮುಂದಿನ ಸಮಾಜ ಯಾವ ಥರ ನಿರ್ಮಾಣ? ಇವ್ರಿಗೆ ಬರೀ ಅಧಿಕಾರ ಅಷ್ಟೇ ಬೇಕು, ಅಧಿಕಾರ. ನೀವು ನೋಡಿ, ಬರೀ ಎಲೆಕ್ಷನ್, ಓನ್ಲಿ ಎಲೆಕ್ಷನ್. ಅಲ್ಲಿ ಮಣಿಪುರ ಹತ್ಕೊಂಡು ಉರಿತಾ ಇದೆ, 2 ಹೆಣ್ಣು ಮಕ್ಕಳಿಗೆ ಬೆತ್ತಲೆ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ, ಅವಳನ್ನು ಅತ್ಯಾಚಾರ ಮಾಡ್ತಾ ಇರ್ತಾರೆ. ಇಲ್ಲಿ ನರೇಂದ್ರ ಮೋದಿ ಅವರು ಅಪೋಸಿಷನ್ ಪಾರ್ಟಿಗಳೆಲ್ಲ ಒಂದಾಗಿದೆ ಅಂತ ಅವ್ರ ಬಗ್ಗೆ ಮಾತಾಡ್ತಾರೆ. ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋಕ್ಕೆ ಮಣಿಪುರದ ಬಗ್ಗೆ 3 ತಿಂಗಳಾಯ್ತು ಪ್ರಧಾನಮಂತ್ರಿಗಳು ಒಂದಾದ್ರೂ ಮಾತಾಡಿದಾರ? ಅವ್ರು ಸುಮ್ಮನೆ ಇದ್ದಿದ್ದಕ್ಕೆ ಇವತ್ತು ಅಲ್ಲಿ ಇವತ್ತು ಪ್ರತಿ ಎಷ್ಟೊಂದು ಅದು 2 ಹೆಣ್ಣು ಮಕ್ಕಳು ನಮ್ಮ ಕಣ್ಣಿಗೆ ಕಂಡಿದ್ದಷ್ಟೇ, ಅಲ್ಲಿ ಎಷ್ಟು ಜನ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ. ಇವತ್ತು ತಾಯಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ನಾನು ನಿಂತ್ಕೊಂಡು ಆ ದೇವಿ ಇಂಥವ್ರನ್ನೆಲ್ಲ ವಧೆ ಮಾಡಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಸುಪ್ರೀಂ ಕೋರ್ಟು ವಾರನ್ ಮಾಡಿದೆ ಸರ್ಕಾರಕ್ಕೆ, BJP ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ, ನೀವು ಏನಾದರೂ ಆ್ಯಕ್ಷನ್ ತಗೊಳ್ಳಿಲ್ಲ ಅಂದರೆ ನಿಮ್ಮ ಮೇಲೆ ಆ್ಯಕ್ಷನ್ ತಗೊಳ್ಬೇಕಾಗುತ್ತೆ. ಯಾಕೆ ನೀವು ಸೈಲೆಂಟಾಗಿ ಕೂತ್ಕೊಂಡಿದ್ದೀರಾ? ಯಾಕೆ ನೀವು ಮೌನ ವರಿಸಿದ್ದೀರಾ ಅಂತ ಸುಪ್ರೀಂ ಕೋರ್ಟ್ ವಾರ್ನ್ ಮಾಡಬೇಕಾ ಈ ದೇಶದ ಪ್ರಧಾನಮಂತ್ರಿಗೆ? ಎಂಥ ಸ್ಥಿತಿಯಲ್ಲಿ ನಾವಿದ್ದೀವಿ? ನಾನು ಒಬ್ಳು ಹೆಣ್ಣಾಗಿ ಅದನ್ನು ನಾನು ತೀವ್ರವಾಗಿ ಖಂಡಿಸೋದೆಲ್ಲ ನಾವು ಹೇಳ್ಬೋದಷ್ಟೇ. ಆ ಹೆಣ್ಣಿನ ಕೂಗು, ಆ ಒಂದು ವಿಡಿಯೋ ನೋಡಿದ್ರೆ ಪ್ರತಿಯೊಂದು ಹೆಣ್ಣಿಗೂ ಎದ್ದು ಹೋಗಿ ಅವರನ್ನೆಲ್ಲ ಚಚ್ಚಿ ಸಾಯಿಸ್ಬೇಕು ಅನ್ನೋಷ್ಟು ಆಕ್ರೋಶ, ಕ್ರೋಧ ನಮಗೆ ಬರುತ್ತೆ.
ಇಲ್ಲಿ ನಿಮ್ಮ ಸರ್ಕಾರ ಲಕ್ಷ್ಮಿ ಲಕ್ಷ್ಮಿ ಅಂತಿದೆ, ಅಲ್ಲಿ RSS ಕಾರ್ಯಕರ್ತರು ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗಿರೋದು ಎರಡನ್ನೂ ತುಲನೆ ಮಾಡಿದಾಗ ನಿಮಗೆ ರಾಜಕಾರಣಿ ಅನ್ನೋದನ್ನ ಪಕ್ಕಕ್ಕಿಟ್ಟು ಒಂದು ಹೆಣ್ಣು ಮಗಳಾಗಿ ಯಾವ ಸರ್ಕಾರದ ಬಗ್ಗೆ, ಯಾವ ಸರ್ಕಾರಕ್ಕೆ ನಿಮ್ಮ ಮತ ಇರುತ್ತೆ?
ನಾನು ಒಂದು ಹೆಣ್ಣು ಅಂತ ಬಂದಾಗ ನಾನು ಹೆಣ್ಣಿನ ಪಕ್ಷ, ಹೆಣ್ಣಿನ ಜಾತಿ, ನನಗೆ ಯಾವುದೇ ರಾಜಕೀಯ ಇಲ್ಲ. ಹೆಣ್ಣು ಅಂತ ಬಂದಾಗ ಯಾವ ಪಕ್ಷ ಆ ಹೆಣ್ಣಿಗೆ ಬೆಲೆ ಕೊಡುತ್ತೆ, ಗೌರವ ಕೊಡುತ್ತೆ, ಆ ಹೆಣ್ಣಿನ ಪರವಾಗಿ ಯಾವ ಸರ್ಕಾರ ಯೋಜನೆಗಳನ್ನು ತರುತ್ತೆ, ಆ ಹೆಣ್ಣನ್ನು ಸಬಲೆಯನ್ನಾಗಿ ಮಾಡುತ್ತೆ, ಆ ಹೆಣ್ಣಿಗೆ ಭದ್ರತೆಯನ್ನು ಕೊಡುತ್ತೆ, ಆ ಪಕ್ಷದ ಕಡೆ ನಾನು. ಅದು ಇವತ್ತು ಕಾಂಗ್ರೆಸ್ ಪಕ್ಷ ಕೊಡ್ತಾ ಇದೆ, ಮುಂದಕ್ಕೂ ಕೊಡುತ್ತೆ. ಆ ಪಕ್ಷದ ಪರ ನಾನಿದ್ದೀನಿ.
ಈಗ ಮೇಡಮ್ ಅವರೇ, ಗೃಹಲಕ್ಷ್ಮಿ ಯೋಜನೆ ಈಗ ನಿಮ್ಮ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ 2013ರಿಂದ 18 ಇದ್ದಂಥ ಪ್ರಮುಖ ಆರೋಪ ಹಿಂದೂ ವಿರೋಧಿ ಸರ್ಕಾರ ಇದು ಅಂತೇಳಿ ಆರೋಪ ನಾನು ಹೇಳ್ತಾ ಇರೋದು.
ಓಕೆ, ಸರಿ.
ಸೊ ಈಗ ನೀವು ಶಕ್ತಿ ಯೋಜನೆಯಲ್ಲಿ ನೀವೇ ಹೇಳದ ಹಾಗೆ ದೇವಸ್ಥಾನಗಳಿಗೆ ಬರ್ತಾ ಇರುವಂತಹ ಪ್ರವಾಸಿಗರ ಸಂಖ್ಯೆ, ಭಕ್ತರ ಸಂಖ್ಯೆ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಸೊ ಏನ್ ಮೆಸೇಜು?
ಈ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಅಂತ ಹೇಳೋರು ಬರೀ ಅವರನ್ನ ನೋಡಿ ಹೊಟ್ಟೆ ಉರಿ ಪಡ್ಕೊಳ್ಳೋರು ಮಾತ್ರ ಹೇಳಕ್ ಸಾಧ್ಯ. ಆ ಥರ ಹಿಂದೂ ವಿರೋಧಿ ಅವ್ರು ಹೆಂಗಾಗಕ್ಕಾಗತ್ತೆ ಸಾಧ್ಯ? ಈಗ ಗೌರ್ಮೆಂಟ್ ಶಾಲೆ ಮಕ್ಕಳಲ್ಲಿ ಮಕ್ಕಳು ಎಲ್ಲ ಮಕ್ಳಿಗೂ ಬಿಸಿ ಹಾಲು ಕೊಡುತ್ತೆ, ಅಲ್ಲಿ ಎಲ್ಲ ಮಕ್ಕಳು ಇರ್ತಾರೆ ಅಲ್ವಾ? ಎಲ್ಲ ಮಕ್ಳಿಗೂ ತಾರತಮ್ಯ ಇಲ್ಲದೆ ಇಂದಿರಾ ಕ್ಯಾಂಟೀನಲ್ಲಿ ಎಲ್ಲರೂ ಹೋಗಿ ಊಟ ಮಾಡ್ತಾರೆ. ಅಲ್ಲಿ ಪ್ರತಿಯೊಬ್ರು ಹಿಂದೂಗಳೇ ಜಾಸ್ತಿ ಅಲ್ವಾ? ಅದೆಂಗೆ ಹಿಂದೂ ವಿರೋಧಿ ಆಗತ್ತೆ? ಮುಜರಾಯಿ ಇಲಾಖೆಗಳಲ್ಲಿ ಪೂಜೆ ಮಾಡ್ತಾರಲ್ಲ, ಆ ಅರ್ಚಕರ ಸಂಬಳನೆಲ್ಲ ಜಾಸ್ತಿ ಮಾಡಿದ್ರು, ಅದೇ ಹೇಗೆ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಆಗಕ್ಕಾಗತ್ತೆ? ಕೃಷಿ ಸಾಲ ಮನ್ನಾ ಮಾಡಿದ್ರು ರೈತರದು, ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡಿದ್ರು, ವಿದ್ಯಾ ಸಿರಿ ಕೊಟ್ರು. ಯಾವುದು ಹಿಂದೂ ವಿರೋಧಿ ಆದಂತ ಕೆಲಸಗಳನ್ನ ಇವತ್ತು ಗೃಹಲಕ್ಷ್ಮಿ ಪ್ರತಿಯೊಬ್ರು ಮನೆಗೂ ಹೋಗುತ್ತಪ್ಪ. ನಾವು 99% ಭಾಗ ಬರೀ ಹಿಂದೂಗಳೇ ಇದ್ದೀವಿ. ನಾವು ಹಿಂದೂ ಹೆಣ್ಣು ಮಕ್ಕಳಿಗೆಲ್ಲ ಅಕೌಂಟ್ಗೂ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ 2000 ಪ್ರತಿಯೊಂದು ಹೆಣ್ಣು ಮಗಳಿಗೂ ಹೋಗುತ್ತೆ. ಹೇಗೆ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಆಗಕ್ ಸಾಧ್ಯ? ತಪ್ಪಲ್ವಾ ಅದು? ಅದು ಬರೀ ಏನಂತಂದ್ರೆ ವಿಚಲಿತ. ಈಗ ಈಗ ಸಿದ್ದರಾಮಯ್ಯನವರು ಒಂದು ದೊಡ್ಡ ಶಕ್ತಿ, ಆ ಶಕ್ತಿಯನ್ನ ಉರುಳಿಸ್ಬೇಕು, ಆ ಶಕ್ತಿಯನ್ನ ಒಂದು ನೆಗೆಟಿವ್ ಆಗಿ ತೋರಿಸ್ಬೇಕು ಅನ್ನೋದು ಮಾತ್ರನೇ ಅವ್ರ ಉದ್ದೇಶ. ಹಿಂದೂ ವಿರೋಧಿ ಅವ್ರಾಗಕ್ ಸಾಧ್ಯನೇ ಇಲ್ಲ. ಸಿದ್ದರಾಮಯ್ಯ ಅಲ್ಲೇ ಭಗವಂತ ಇದ್ದಾನೆ, ಸಿದ್ದರಾಮನ ಉಂಡಿಯಲ್ಲಿ ಅವರು ಹುಟ್ಟಿ ಬಂದದ್ದು. ಇವತ್ತೆಲ್ಲಾ ಕೆಲಸ ಇದು ಹಿಂದೂ ಜನ ಇರುವಂತ, ನಾವೆಲ್ಲ ಬಹುಸಂಖ್ಯಾತ ಜನ ಹಿಂದೂಗಳೇ ಅಲ್ವಾ? ಏನೇ ನೀವು ಯೋಜನೆಗಳು ತಂದ್ರೂ ಅದು ನಮಗೇನೆ ಅಂತ, ಅದು ನಿಮಗಷ್ಟೇ, ಅದು ಹಿಂದೂ ಮುಸಲ್ಮಾನ್ ಅಂತ. ಸಿದ್ದರಾಮಯ್ಯನವರಿಗೆ ಸಮ ಸಮಾಜದ ನಿರ್ಮಾಣ ಅವರ ಮೂಲ ಉದ್ದೇಶ. ಎಲ್ಲರೂ ಒಂದೇ ಸಮನಾಗಿ ಬೆಳಿಬೇಕು, ಆ ಮಗುನೂ ಒಂದೇ ಸಮನಾಗಿ ಬೆಳಿಬೇಕು, ಒಬ್ಬ ಸಾಹುಕಾರನ ಮಗನೂ ಒಂದೇ ರೀತಿಯಲ್ಲಿ ಬದುಕಬೇಕು ಅನ್ನೋದು ಸಿದ್ದರಾಮಯ್ಯನವರ ಕನಸು. ಪ್ರತಿಯೊಂದು ಯೋಜನೆ ಪ್ರತಿಯೊಬ್ಬರಿಗೂ ಮುಟ್ಟುವಂಥದ್ದು ಇವತ್ತು ಸಿದ್ದರಾಮಯ್ಯನವರು ತಂದಂತ ಪ್ರತಿಯೊಂದು ಕೆಲಸ. ಇವತ್ತು ಗೃಹಜ್ಯೋತಿ, ಅದಕ್ಕೇನು ಗೃಹಜ್ಯೋತಿ ಹಂಗಿದ್ರೆ 200 ಯೂನಿಟ್ ನಿನ್ ಮನೆಗೆ, ನೀನ್ ಹಿಂದೂನಾ ಮುಸ್ಲಿಮಾ?
ಅಲ್ಲ,
ನಿನ್ ಮನೆಗೆ, ನಿನ್ ಮನೆಗೆ, ನಿನ್ ಮನೆಗೆ, ಎಲ್ರ ಮನೆಗೂ ಇವತ್ತು ಗೃಹಜ್ಯೋತಿ, ಎಲ್ರೂ ಹಿಂದೂಗಳೇ. ಹೇಗೆ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಆಗಕ್ ಸಾಧ್ಯ?
ಈಗ ಕಟ್ಟ ಕಡೆಯ ಪ್ರಶ್ನೆ, Kumaraswamy and BJP combination, co and co attack ಮಾಡ್ತಿದೆ ಫ್ರಮ್ ಡೇ ಒನ್ ನಿಮ್ಮ ಸರ್ಕಾರದ ವಿರುದ್ಧ, ವಿಶೇಷವಾಗಿ ನಿಮ್ಮ ನಾಯಕ ಸಿದ್ದರಾಮಯ್ಯನವರ ವಿರುದ್ಧ.
ಹಾಂ
ಸೊ ಏನು ಹೇಳ್ತೀರಿ?
ನೋಡಿ, ನಾನು ಹೇಳದ್ನಲ್ಲ, ಸಿದ್ದರಾಮಯ್ಯನವರು ಉರುಳಿಸಲಾದಂಥ ಒಂದು ದೊಡ್ಡ ಮಹಾನ್ ಶಕ್ತಿ, ಅದನ್ನ ಉರುಳಿಸಕ್ ಸಾಧ್ಯನೇ ಇಲ್ಲ. ಇವತ್ತು ಸರ್ಕಾರಕ್ಕೆ ಬಂದಿದ್ದಾರೆ, ಸರ್ಕಾರ ನಡೆಸ್ತಾ ಇದ್ದಾರೆ. ವಿರೋಧ ಪಕ್ಷದಲ್ಲಿ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಅಧಿಕಾರ ಅಧಿಕಾರ ಅಧಿಕಾರ. ಬಟ್ ಆದ್ರೆ ಸಿದ್ದರಾಮಯ್ಯನವ್ರು ಯಾವಾಗ್ಲೂ ಹೇಳ್ತಾರೆ, ಒಂದು ಬಲಿಷ್ಠವಾದ ವಿರೋಧ ಪಕ್ಷ ಇದ್ರೆ ಮಾತ್ರನೇ ನಮಗೂ ಚಂದ ಅಂತ. ಸೊ ಹಾಗಾಗಿ ಅವ್ರು ವಿರೋಧ ಪಕ್ಷದಲ್ಲೇ.
ಮೇಡಮ್, ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಇದ್ದೀರಿ. ಶಕ್ತಿ ಯೋಜನೆಯ ಎಫೆಕ್ಟು ಚಾಮುಂಡಿ ಬೆಟ್ಟದಲ್ಲಿ ಯಾವ ರೀತಿ ಇದೆ?
ಇವತ್ತು ನೀವು ನೋಡ್ಬೋದು ಎಷ್ಟು ಸಾವಿರ ಜನ ಹೆಣ್ಮಕ್ಳು ಇವತ್ತು ಚಾಮುಂಡೇಶ್ವರಿ ದೇವರನ್ನ ನೋಡಕ್ ಬಂದಿದ್ದಾರೆ. ಎಷ್ಟೋ ಜನರಿಗೆ ಬಸ್ ಚಾರ್ಜ್ ಕೊಟ್ಟು ದೇವಿ ದರ್ಶನ ಮಾಡೋಕ್ಕಾಗ್ತಾ ಇರಲಿಲ್ಲ. ಎಲ್ಲ ಕಡೆ ಇವತ್ತು ದೇವಸ್ಥಾನಗಳಲ್ಲಿ ಮುಜರಾಯಿ ಇಲಾಖೆಯವ್ರು ಹೇಳ್ತಾ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ಲಾಭದಲ್ಲಿ ಇವತ್ತು ದೇವಸ್ಥಾನಗಳು ನಡೀತಾ ಇದೆ ಅಂತ. ಒಂದು ಕಡೆ ಸರ್ಕಾರ ಕೊಟ್ರೆ ಇನ್ನೊಂದು ಕಡೆ ಸರ್ಕಾರಕ್ಕೆ ಜನನೇ ಕೊಡ್ತಾ ಇರೋದ್ರಿಂದ ಇದೇ ಎಲ್ರಿಗೂ ಉತ್ತರ. ಯಾವಾಗ್ಲೂ ಎಲ್ಲ ಬೇರೆ ಪಕ್ಷದವರೆಲ್ಲ ಆಡ್ಕೊಳ್ತಾ ಇದ್ದಾರೆ ಅಲ್ವಾ, ವಿರೋಧ ಪಕ್ಷದವರು ಎಲ್ಲ ದಿವಾಳಿ ಮಾಡಿಬಿಡ್ತಾ ಇದ್ದಾರೆ ಅಂತ. ಸಿದ್ದರಾಮಯ್ಯನವ್ರಿಗೆ ಮತ್ತೆ ಕಾಂಗ್ರೆಸ್ ಪಕ್ಷದ ಈ ಒಂದು ನಿರ್ಣಯಕ್ಕೆ ಒಂದು ದೊಡ್ಡ ಸಲಾಮು. ಇವತ್ತು ಹೆಣ್ಣು ಮಕ್ಕಳು, ಹೆಣ್ಣು ಅಂದ್ರೆ ಆ ಶಕ್ತಿಯ ಪ್ರತಿರೂಪ. ಆ ಹೆಣ್ಣಿಗೆ ಶಕ್ತಿ ತುಂಬುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ, ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದೆ. ಇವತ್ತು ಆ ಹೆಣ್ಣು ಆರ್ಥಿಕವಾಗಿ ಸಬಳೆ ಆಗ್ಬೇಕು ಅಂತಂದ್ರೆ ಶಕ್ತಿ ಯೋಜನೆ ಬಹಳ ದೊಡ್ಡ ಶಕ್ತಿ ತುಂಬಿದೆ.
ಈಗ ಆರ್ ಅಶೋಕ್ ಅವರು ಕೆಲ ದಿನಗಳ ಹಿಂದೆ ಒಂದು ಮಾತು ಹೇಳಿದ್ರು, ಆದಷ್ಟು ಬೇಗ ಯಾರೆಲ್ಲ ಟೂರ್ ಹೋಗ್ಬೇಕು ಎಲ್ಲ ಟೂರ್ಗೆ ಹೋಗ್ಬಿಡಿ, ಆಮೇಲೆ ನಿಲ್ಲಿಸ್ಬಿಡ್ತಾರೆ ಅಂತೇಳಿ.
<laughs> ಅದು ಅವ್ರಿಗೆ ಒಂಥರ ಏನಾಗಿದೆ, ಅಧಿಕಾರದಿಂದ ಹೊರಗಡೆ ಬಂದ್ಬಿಟ್ಟಿದಾರಲ್ಲ, ಪೇಚಾಡ್ತಾ ಇದ್ದಾರೆ, ಒಂಥರ ಫ್ರಸ್ಟ್ರೇಷನ್. ನೀವು ಅವರಲ್ಲಿ ನೋಡ್ಬೇಕು, ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಏನಾದ್ರೂ ಒಂದು ಹೇಳ್ತಾ ಇರ್ತಾರೆ. ಇವತ್ತು ಅನ್ನಭಾಗ್ಯ ಮಾಡಿದ್ರು, ಮತ್ತೆ ಕುಡಿಯುವ ಘಟಕದ ನೀರಿನ ಸ್ಥಾಪನೆಗಳನ್ನ ಮಾಡಿದ್ರು, ಬೀದಿ ಬೀದಿಗೆ ಇಂದಿರಾ ಕ್ಯಾಂಟೀನ್ ಮಾಡಿದ್ರು, ಕೃಷಿ ಹೊಂಡ ಮಾಡಿದ್ರು, ವಿದ್ಯಾಸಿರಿ ಮಾಡಿದ್ರು, ಮನಸ್ವಿನಿ ಮಾಡಿದ್ರು, ಯಶಸ್ವಿನಿ ಮಾಡಿದ್ರು. ಯಾವುದಾದ್ರೂ ಒಂದು ಯೋಜನೆಯನ್ನ ವಾಪಸ್ ತಗೊಂಡಿದ್ಯಾ ಕಾಂಗ್ರೆಸ್ ಸರ್ಕಾರ? ನುಡಿದಂತೆ ನಡೆಯತ್ತೆ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, DK Shivakumar ಅವರ ನೇತೃತ್ವದಲ್ಲಿ ಪಕ್ಷ ಬಂತು. ಇವತ್ತು ಯಾವುದೇ ಯೋಜನೆಗಳನ್ನ ವಾಪಸ್ ತಗೊಳ್ಳೋ ಮಾತೇ ಇಲ್ಲ, ನುಡಿದಂಗೆ ನಡೆಯತ್ತೆ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ.
ಈಗ ಚಾಮುಂಡಿ ಬೆಟ್ಟದಲ್ಲಿ ಇದ್ದೀರಿ ನೀವೀಗ. ಇಲ್ಲಿ ಬಂದಂತಹ ಮಹಿಳಾ ಭಕ್ತರು ನೀವು ಯಾರ ಹತ್ರನಾದ್ರೂ ಮಾತಾಡ್ಸಿದ್ರ ಶಕ್ತಿ ಯೋಜನೆ ಬಗ್ಗೆ ಯಾವ ತರ ಉಪಯೋಗ ಆಗ್ತಾ ಇದೆ ಅಥವಾ ಅವ್ರ ಅಭಿಪ್ರಾಯ ಏನಿದೆ ಅಂತ?
ಹೆಣ್ಣು ಮಕ್ಕಳೆಲ್ಲ ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ? ಇವತ್ತು ನಾನು ನೋಡಿದೆ, ಉತ್ತರ ಕರ್ನಾಟಕದಿಂದ ಎಸ್ಪೆಷಲಿ ಗುಲ್ಬರ್ಗ ಜನ ಬಂದಿದ್ದಾರೆ. ಆ ಹೆಣ್ಣು ಮಕ್ಕಳೆಲ್ಲ ಮಾತಾಡ್ತಾ ಇದ್ದಿದ್ದದೇ, ಗುಲ್ಬರ್ಗ ಇಂದ ಬೆಂಗಳೂರಿಗೆ ದುಡ್ಡಿಟ್ಕೊಂಡು ಬಸ್ ಚಾರ್ಜ್ ಇಟ್ಕೊಂಡು ಬರಬೇಕು ಅಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಸಾಮಾನ್ಯ ವರ್ಗದ ಜನ ಅವ್ರಿಗೆ ಕನಸಾಗಿತ್ತು. ಅದನ್ನ ನನಸು ಮಾಡಿದಂಥದ್ದು ಕಾಂಗ್ರೆಸ್ ಸರ್ಕಾರದ ಈ ಶಕ್ತಿ ಯೋಜನೆ. ಅವರಲ್ಲಿ ಆ ಖುಷಿ ಎಲ್ಲ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಮಾಡಬೇಕು ಅಂದ್ರೆ ಅದು ಒಂದು ಬಹಳ ದೊಡ್ಡ ಒಂದು ಪುಣ್ಯದ ಕೆಲಸ. ಆ ಪುಣ್ಯದ ಕೆಲಸಕ್ಕೆ ಇವತ್ತು ಧಾರೆ ಎರೆದು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಆ ಹೆಣ್ಣು ಮಕ್ಕಳನ್ನ ಪ್ರತಿ ದೇವಸ್ಥಾನಕ್ಕೆ ಹೋಗಿ ದೇವಿ ದರ್ಶನ ಪಡ್ಕೊಳ್ಳೋ ಅಂತ ಭಾಗ್ಯವನ್ನ ಕೊಟ್ಟಿದ್ದಾರೆ. ಎಲ್ಲರೂ ಖುಷಿಯಿಂದ ನೀವು ನೋಡ್ಬೋದು ಎಷ್ಟು ಜನ ಉತ್ತರ ಕರ್ನಾಟಕದವ್ರು ಇವತ್ತು ಚಾಮುಂಡಿ ಬೆಟ್ಟದ ಮೇಲಿದ್ದಾರೆ, ಆ ತಾಯಿಯ ದರ್ಶನನ ಪಡ್ಕೊಳ್ತಾ ಇದ್ದಾರೆ. ಆ ಖುಷಿಯನ್ನ ನೋಡಿದಾಗ ಆ ಹೆಣ್ಣು ಮಕ್ಕಳೆಲ್ಲ ಹಾರೈಸ್ತಾ ಇದ್ರೆ ಖಂಡಿತ ಕರ್ನಾಟಕ ಸುಭಿಕ್ಷವಾಗಿ ಬೆಳೆಯುವಂತ ಎಲ್ಲ ಲಕ್ಷಣಗಳು ಕಾಣುತ್ತೆ. ಅಂಬೇಡ್ಕರ್ ಹೇಳ್ದಂಗೆ ಯಾವುದೇ ಸಮಾಜವನ್ನ ಅಳಿಬೇಕಾದ್ರೆ ಅಲ್ಲಿನ ಹೆಣ್ಣಿನ ಸ್ಥಿತಿಗತಿಗಳನ್ನ ಅಳೆದ್ರೆ ಮಾತ್ರ ಆ ಸಮಾಜವನ್ನ ಅಳಿಯಕ್ ಸಾಧ್ಯ ಅನ್ನೋ ತರ ಆ ನಂಬಿಕೆ ಮೇಲೆ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಇವತ್ತು ನಡ್ಕೊಳ್ತಾ ಇದೆ. ಖಂಡಿತ ಕರ್ನಾಟಕಕ್ಕೆ ಒಳ್ಳೇದ್ ಆಗೇ ಆಗತ್ತೆ.
ಈಗ ಇನ್ನೊಂದು ಕಾಮನ್ ಕ್ವಶನ್ ಇರುವಂಥದ್ದು, ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ನಾವು ಕೆಲವು ಕಡೆ ಹೋದಂತಹ ಸಂದರ್ಭದಲ್ಲಿ, ಕೆಲವು ಗಂಡಸರನ್ನ ಮಾತಾಡಿಸಿದಂಥ ಸಂದರ್ಭದಲ್ಲಿ ಬಸ್ ಫ್ರೀ ಮಾಡಿದ್ದಾರೆ, ತಿಂಗಳಿಗೆ 2000 ರೂಪಾಯಿ ಕೊಡ್ತಾರೆ, ಹೆಣ್ಮಕ್ಳು ಮಾತು ಕೇಳಲ್ಲ, ಬಸ್ ಹತ್ಕೊಂಡು ಹೋಗ್ಬಿಡ್ತಾರೆ, ಕೈಗೆ ಸಿಗಲ್ಲ, ಈ ತರದ ಮೆಂಟಾಲಿಟಿ ರಿಯಾಕ್ಷನ್ಸ್ಗಳು ಇದಾವೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತೇಳಿ?
ನಾನು ಒಂದು ಹೆಣ್ಮಗಳು. ನನ್ನ ತಂದೆ ಯಾವಾಗಲೂ ನನ್ನನ್ನು ಯಾವಾಗಲೂ ಆರ್ಥಿಕವಾಗಿ ಸಬಳೆಯನ್ನ ಮಾಡಿದ್ರು. ಈ ಥರ ಮಾತೆಲ್ಲ ಯಾರು ಆಡ್ತಾರೆ ಗೊತ್ತಾ? ಈ ಲೈಫಲ್ಲಿ ಸೋತೋಗ್ಬಿಟ್ಟಿರ್ತಾನಲ್ಲ ಅಂತ ಗಂಡಸು, ಅಥವಾ ಹೆಣ್ಣು ಅಂದ್ರೆ ಆಗದೆ ಇರ್ತಾರಲ್ಲ ಅಂಥವ್ರು ಮಾತ್ರ. ಈ ಸಮಾಜದಲ್ಲಿ ಅಂತ ಫ್ರಸ್ಟ್ರೇಷನ್ ಆಗಿರೋ ಗಂಡಸ್ ಮಾತ್ರ ಈ ಥರ ಮಾತಾಡೋಕ್ ಸಾಧ್ಯ.
ಅಂದ್ರೆ ಫ್ರಸ್ಟ್ರೇಷನ್ ಆಗಿರೋ,
ಆದ್ರೆ ನಾನು ಹೇಳ್ತೀನಿ, ಸಮಾಜದಲ್ಲಿ ಅಂಥವ್ರು ಬರೀ 1%, 99% ಗಂಡಸರೆಲ್ಲ ಒಳ್ಳೆಯವರು. ನಿಜವಾಗ್ಲೂ ಅವ್ರು ಹಾರೈಸ್ತಾರೆ. ಯಾಕೆ ಅಂತಂದ್ರೆ ಒಂದು ಹೆಣ್ಣು ಮಗಳು ಇವತ್ತು 8,000 ರಿಂದ 14,000 ಸಂಬಳ ತಗೊಳ್ತಾಳೆ. ಅದರಲ್ಲಿ 2,000 ರೂಪಾಯಿ ಅವಳ ಅಕೌಂಟಿಗೆ ಹಾಕಿ, 2,500 ರೂಪಾಯಿ ಅವಳು ದಿನ ಬಸ್ ಚಾರ್ಜ್ ಉಳಿಸಿ, ಅನ್ನಭಾಗ್ಯದಲ್ಲಿ 10 kg ಅಕ್ಕಿ ಕೊಟ್ಟು ವಿದ್ಯುತ್ ಕಡಿಮೆ ಮಾಡಿದ್ರೆ ಪ್ರತಿ ತಿಂಗಳು ಅವಳಿಗೆ ಸರ್ಕಾರ 6,000 ರೂಪಾಯಿ ಉಳಿತಾಯ ಮಾಡ್ತಾ ಇರುತ್ತೆ. ಯಾವ ಮನೆಯಲ್ಲಿ ಒಂದು ಗಂಡಸು ಖುಷಿಯಾಗಿರಲ್ಲ ಹೇಳಿ? ಅದೇ ನಾ ಹೇಳ್ತೀನಲ್ಲ, ಯಾವ ಗಂಡಸಿಗೆ ಆ ಫ್ರಸ್ಟ್ರೇಷನ್ ಇರುತ್ತೆ, ಮಿಲ ಮಿಲ ಒದ್ದಾಡ್ತಾ ಇರ್ತಾನೆ, ಹೆಣ್ಣಂದ್ರೆ ಆಗಲ್ಲ, ಅವರಷ್ಟೇ ಮಾತಾಡಕ್ ಸಾಧ್ಯ.
ಅಂದ್ರೆ ಮನೆಯೊಳಗೆ ಮಾತ್ರ ಇರಬೇಕು ಅಂತ ಬಯಸುವ ಗಂಡಸು ನೀವು ಹೇಳ್ತಾ ಇರುವಂಥದ್ದು.
ಆ ಮನಸ್ಥಿತಿ ಇರುವಂಥ ಎಲ್ಲ ಪುರುಷರಿಗೆ ನಾನು ಹೇಳೋದು, ನನಗನ್ಸುತ್ತೆ ಆ ಥರ ಪುರುಷರು ಭಾಳ ಕಡಿಮೆ, 1% ಮಾತ್ರ. 99% ಗಂಡಸರು ಆ ಮನೆ ಹೆಣ್ಣು ಮಗಳು ಬೆಳಿಬೇಕು, ತನ್ನ ಮಗಳು ಬೆಳಿಬೇಕು ಅನ್ನೋದು ಯಾವಾಗಲೂ ಹಾರೈಸ್ತಾಳೆ. ತನ್ನ ಹೆಂಡತಿ ಮುಂದಕ್ಕೆ ಬರಬೇಕು. ನೋಡಿ, ಯಾವುದೇ ಒಂದು ಮನೇನ ಗಂಡ ಹೆಂಡತಿ ಇಬ್ಬರು ದುಡಿತಾ ಇದ್ರೆ ಆ ಮನೆ ನೋಡಿ ಭಾಳ ಯಶಸ್ಸಿಗೆ ಕಾರಣ ಆಗುತ್ತೆ. ಅದ್ರಲ್ಲಿ ನಾನೇ ಒಂದು ದೊಡ್ಡ ಉದಾಹರಣೆ. ನಾನು ಡಾಕ್ಟ್ರು, ನನ್ನ ಮನೆಯವರು ಡಾಕ್ಟ್ರು. ಇವತ್ತು ಒಂದು ಸ್ಕೂಲ್ ಟೀಚರ್ ಮಗ ನನ್ನ ಮನೆಯವರು. 23 ವರ್ಷಗಳಲ್ಲಿ ನಾವು ಎಲ್ಲ ಎಷ್ಟು ಎತ್ತರಕ್ಕೆ ಬೆಳೆದಿದ್ದೀವಿ. ಇಬ್ಬರು ಗಂಡ ಹೆಂಡತಿ ದುಡಿಯೋ ಮನೆ ಯಾವಾಗಲೂ ಸ್ವರ್ಗಕ್ಕೆ ಸಮಾನ. ಸೊ ಯಾವ ಗಂಡಸು ಅದನ್ನು ತಪ್ಪು ಅಂತ ಹೇಳಲ್ಲ. ಆ ಮನಸ್ಥಿತಿ ಸರಿ ಇಲ್ದಿರೋರು ಮಾತ್ರನೇ ಆ ಥರ ಮಾತಾಡೋಕ್ಕೆ ಸಾಧ್ಯ.
ಮೇಡಮ್, ಮಣಿಪುರ.